Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಮಗೆ ಏಳನೇ ತಾರೀಕು ಭಾನುವಾರ ಅತ್ಯದ್ಭುತವಾದಂಥ ಚಂದ್ರಗ್ರಹಣ ಹಾಗೂ ಪೌರ್ಣಮಿ ಎರಡೂ ಕೂಡ ಒಟ್ಟೊಟ್ಟಿಗೇ ಇದೆ. ಪೌರ್ಣಮಿಯ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಹಾಗೂ ಗ್ರಹಣದ ಒಂದು ಪ್ರಭಾವದಿಂದ ನಮ್ಮ ಪ್ರಕೃತಿಯಲ್ಲಿ ತುಂಬ ಏರುಪೇರುಗಳು ಆಗೋದು ಸಹಜವಾಗೇ ಇರುತ್ತೆ. ಯಾಕಂದರೆ ಆ ಗ್ರಹಣದ ಸಮಯದಲ್ಲಿ ಮನುಷ್ಯರ ಮೇಲೆ, ಪ್ರಾಣಿಗಳ ಮೇಲೆ, ಪ್ರಕೃತಿಯ ಮೇಲೆ ಅದರ ವಿಕೋಪವನ್ನು ತೋರಿಸುವಂಥದ್ದು, ವಿಷಕಾರಿಗಳನ್ನು ಬಿಡುವಂಥದ್ದು. ಅದಕ್ಕೋಸ್ಕರ ನಾವು ಈ ರೀತಿಯ ಪರಿಹಾರಗಳನ್ನು ಮುನ್ನೆಚ್ಚರಿಕೆಯಿಂದ ಮಾಡಿಕೊಂಡಾಗ ಭಯಪಡುವ ಅವಶ್ಯಕತೆ ಇರೋದಿಲ್ಲ. ದೇವರ ಮೇಲೆ ನಾವು ನಂಬಿಕೆ ಇಟ್ಟು ಈ ಪರಿಹಾರಗಳನ್ನು, ಯಾಕಂದರೆ ಸಮಸ್ಯೆಗಳು ಅಂತ ಬಂದ ಮೇಲೆ ಅದಕ್ಕೆ ಪರಿಹಾರಗಳು ಕೂಡ ಅದರ ಜೊತೆಯೇ ಇರುತ್ತೆ. ತಪ್ಪದೆ ನಾವು ಮಾಡುವಂಥ ಸ್ನಾನ ಹಾಗೂ ಪರಿಹಾರಗಳು ಬಹಳ ಮುಖ್ಯವಾಗಿರುತ್ತೆ. ದೇವರ ನಾಮಗಳನ್ನು ಹೇಳಿಕೊಳ್ಳುವಂಥದ್ದು, ಮಂತ್ರಗಳನ್ನು ಪಠಣೆ ಮಾಡುವಂಥದ್ದು ಆ ಸಮಯಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ. ತುಂಬ ಜನಕ್ಕೆ ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರಬೇಕು ಅಂತಂದ್ಬಿಟ್ಟು ಸ್ನಾನ ಫಸ್ಟೇ ನೀವು ಮಾಡ್ಕೊಂಡಿರಿ ಸ್ನೇಹಿತರೆ. ಸ್ವಲ್ಪ ದರ್ಬೆಯನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ವಲ್ಪ ತುಳಸಿ ದಳಗಳನ್ನು ಹಾಕ್ಕೊಳ್ಬೇಕು. ಇವತ್ತು ನಮಗೆ ಭಾನುವಾರ ಕೂಡಿ ಬಂದಿರೋದ್ರಿಂದ ಪೌರ್ಣಮಿ ಗ್ರಹಣ ಎಲ್ಲವೂ ಒಟ್ಟೊಟ್ಟಿಗೆ ಇರೋದ್ರಿಂದ ನೀವೇನು ಮಾಡಬೇಕು, ತುಳಸಿ ಗಿಡಕ್ಕೆಲ್ಲ ನೀರು ಹಾಕೋದಕ್ಕೆ ಹೋಗಲೇಬೇಡಿ. ಲಕ್ಷ್ಮೀದೇವಿ ಕೋಪಗೊಳ್ತಾಳೆ. ಈ ಪರಿಹಾರವನ್ನು ನೀವು ನೆನಪಿಟ್ಕೊಂಡು ತುಳಸಿ ಗಿಡಕ್ಕೆ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ ನೀರನ್ನು. ತುಳಸಿ ಎಲೆಗಳನ್ನು ಸ್ವಲ್ಪ ನೀವು ನೀರಲ್ಲಿ ಹಾಕಿ, ಯಾಕಂದರೆ ಗ್ರಹಣ ಬರೋದಕ್ಕೆ ಮುಂಚೆ ಸ್ನಾನ ಮಾಡಿಕೊಂಡು ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡುವಂಥ ಪದ್ಧತಿಗಳು ಕೂಡ ಸುಮಾರು ಜನಕ್ಕೆ ಇರುತ್ತೆ. ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಈ ಥರ ಕೂತ್ಕೊಂಡು ನೀವು ನಿಮ್ಮ ಇಷ್ಟ ದೇವರು, ಮನೆ ದೇವರು, ಕುಲದೇವರು ಇರ್ತಾರಲ್ವ, ಅವ್ರನ್ನ ಕೇಳ್ಕೊಳ್ಳಿ. ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರಬಾರ್ದು, ನಮ್ಮ ಮಕ್ಕಳು, ಕುಟುಂಬ, ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರಬೇಕು, ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಈ ಪರಿಹಾರಗಳನ್ನು ತುಂಬಾ ಈಸಿಯಾಗಿ ಮಾಡಿಕೊಳ್ಳುವಂಥ ಪರಿಹಾರಗಳು. ಪೌರ್ಣಮಿ ಕೂಡಿ ಬಂದಿದೆ. ಪೌರ್ಣಮಿಯ ದಿನಗಳಲ್ಲಿ ಕೆಲವೊಂದು ವಸ್ತುಗಳನ್ನು ಮನೆಗೆ ತಗೊಂಡು ಬರೋದು ಕೂಡ ಬಹಳ ಚೆನ್ನಾಗಿರುತ್ತೆ ಅಂತ ಕೂಡ ನಾನು ತಿಳಿಸಿದ್ದೆ ಮೊದಲೇ. ನೀವು ಉಪ್ಪು, ಸಕ್ಕರೆ, ಲವಂಗ, ಜೀರಿಗೆ ಈ ರೀತಿ ಉತ್ತಮವಾಗಿರುವಂಥದ್ದನ್ನು ತಗೊಂಡು ಬಂದು ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಅರಳಿ ಮರ ಅನ್ನೋದು ತ್ರಿಮೂರ್ತಿಗಳು ತುಂಬ ಶಕ್ತಿಶಾಲಿಯಾಗಿ ನೆಲೆಸಿರುವಂಥ ದೈವಿಕ ಮರ. ಆ ಮರದ ಹತ್ತಿರ ಲಕ್ಷ್ಮೀದೇವಿ ಬರ್ತಾಳೆ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ತುಂಬ ಇಷ್ಟಪಡುವಂಥ ಒಂದು ಮರ ಆಗಿರೋದ್ರಿಂದ ಆ ಎಲೆಗಳನ್ನು ತಗೊಂಡು ಬಂದು ಕೂಡ ನೀವು ಸ್ನಾನಕ್ಕೆ ಹಾಕ್ಕೊಳ್ಬಹುದು, ದರ್ಬೆ ಇಲ್ಲ ಅಂದರೆ, ಅಥವಾ ತುಳಸಿ ದಳಗಳನ್ನು ತಗೊಳ್ಳೋದಕ್ಕಾಗಲಿಲ್ಲ ಅಂದರೆ. ಮುಖ್ಯವಾಗಿ ಈ ದಿನ ಈ ಮರ ಒಂದನ್ನು ಮುಟ್ಟಿ ಸಂಕಲ್ಪ ಮಾಡ್ಕೊಳ್ಳಿ. ಸಾಧ್ಯವಾದರೆ ತಾಮ್ರದ ಚೊಂಬಿಂದ ಶುದ್ಧವಾದಂಥ ನೀರನ್ನು ತಗೊಂಡು ಸ್ವಲ್ಪ ಅದಕ್ಕೆ ಧನಿಯಾ ಪುಡಿಯನ್ನು ಹಾಕಬೇಕು, ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಬೇಕು. ಇಷ್ಟನ್ನು ಹಾಕಿ ತಾಮ್ರದ ಚೊಂಬಲ್ಲಿ ತಗೊಂಡೋಗ್ಬಿಟ್ಟಿದ್ದೆ. ಈ ಮರ ಮುಟ್ಕೊಂಡು ನಾವು ನೀರನ್ನು ಹಾಕ್ಬಿಟ್ಟು ಬಂದರೆ ಸಾಕು ಸ್ನೇಹಿತರೆ, ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ನಮಗೆ ಬಂದಿರುವಂಥ ಸಮಸ್ಯೆಗಳು ಅನ್ನೋದು ದೂರ ಆಗುತ್ತೆ.
ನಮಸ್ಕಾರ ಅಣ್ಣ,
ತುಂಬ ಜನ ಭಯ ಪಡ್ತಾರೆ, ಅಂದರೆ ಈ ಗ್ರಹಣದ ಸಮಯ ಅನ್ನೋದು ಬಹಳ ಭಯ ಪಡ್ತಾರೆ.
ಎಲ್ಲಿದ್ದೀರಾ?
ಆ ಮರ ಯಾವುದು ಅಂದರೆ ಅರಳಿ ಮರನೇ.
ಯಾವ ನಿಮ್ಗೆ ಫೋನಾರ ಬರಲ್ಲ ನಿಮ್ಗೆ ಗೊತ್ತಾ?
ಅರಳಿ ಮರ ಅನ್ನೋದು ತುಂಬ ಶಕ್ತಿಶಾಲಿಯಾಗಿರುತ್ತೆ. ನೀವು ಮುಟ್ಟಿ ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂತ ಕೇಳಿಕೊಂಡು ನೀವು ಈ ಒಂದು ಮರವನ್ನು ಮುಟ್ಟಿ ಹೇಳಿ ನೀರನ್ನು ಹಾಕಿಬಿಟ್ಟು ಬನ್ನಿ.
ಈಗ ನೀವು ಎಲ್ಲಿದ್ದೀರಿ
ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಬಹಳ ಶಕ್ತಿದಾಯಕವಾಗಿರುತ್ತೆ.
ಸರಿ, ನಿಮ್ ತಮ್ಮ ಫೋನ್ ಮಾಡಿದ್ನಾ?
ಇದಕ್ಕೆ ಯಾವುದೇ ರೀತಿಯಾದಂಥ ಖರ್ಚಿಲ್ಲ, ಭಕ್ತಿ ಮಾತ್ರ ಮುಖ್ಯವಾಗಿರುತ್ತೆ.
ಸರಿ, ಬ- ನಾಳೆ ಒಂದ್ ಆರು ಗಂಟೆ ಹಂಗ್ ಬಂದ್ಬಿಡು ನಾಲ್ಕಸಂದ್ರಗೆ.
ಭಕ್ತಿಯಿಂದ ನೀವು ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡು ಅದರಲ್ಲಿ ಎಳ್ಳನ್ನು ಹಾಕಬೇಕು, ಸ್ವಲ್ಪ ಅರಿಶಿಣವನ್ನು ಹಾಕಬೇಕು.
ಹಾ, ನಾಲ್ಕಸಂದ್ರಕ್ಕೆ ಬಾ. ನೀನು ಸ್ವಲ್ಪ ಅವನ್ನ ಅವನ ಇವನ್ನ ಕರ್ಕೊಂಡ್ ಬರ್ಬೇಡ. ಬಾಂಗ ಬಾಂಗ ಬೇಡ, ಅವ್ನಿಗೇನು ಹೇಳಕ್ ಹೋಗ್ಬೇಡ.
ಎಳ್ಳು ಅನ್ನೋದು ನಮಗೆ ರಾಹುಕೇತುವಿನ ಒಂದು ಪರಿಹಾರಗಳು, ಅವರಿಗೆ ಮಾಡಿಕೊಳ್ಳುವಂಥ ಪರಿಹಾರಗಳು ಇದಾಗಿರುತ್ತೆ.
ನೀನು ಹೋಗಿ ಮುಗಿಸಿದ ತಕ್ಷಣ ಸ್ಟ್ರೈಟ್ ಬಾ. ನಾನ್ ನಾಳೆ ಹೋಗ್ತಾ ಇದ್ದೀನಿ.
ಗ್ರಹಣ ಅಂದ ತಕ್ಷಣ ನಮಗೆ ರಾಹುಕೇತುವಿನ ಪ್ರಭಾವದಿಂದನೇ ಕೆಟ್ಟದ್ದು ಎಲ್ಲವೂ ಸಹಜವಾಗೇ ನಡೆಯುವಂಥದ್ದು.
ನೀನು ಅವನು ಬಾಂಗಕ್ಕೆ ಏನು ಹೇಳಕ್ ಹೋಗ್ಬೇಡ, ಅವನ ತಲೆ ತಿನ್ಬಾರ್ತಾನೆ. ನೀನು ಜಸ್ಟ್ ನೀನು ಮಾಡ್ಕೊಂಡು ನೀನ್ ಬಾ, ಒಂದು ಐದಾರು ಜನನೇ ಹೋಗೋದು.
ಅದಕ್ಕೆ ಇದನ್ನು ಮಿಕ್ಸ್ ಮಾಡಿ ನಿಮಗೆ ಹತ್ತಿರದಲ್ಲೇ ಗೋಶಾಲೆಗಳಿದ್ದರೆ ಅಥವಾ ನೀವೇ ಹಸುಗಳನ್ನು ಇಟ್ಕೊಂಡಿದ್ರೆ, ಅಕ್ಕಪಕ್ಕದಲ್ಲಿದ್ದರೆ ಹಸುಗೆ ತಿನ್ನಿಸಿ ಬೇಗನೆ ನಿಮಗೆ ಇರುವಂಥ ಸಮಸ್ಯೆಗಳು ನಿಮ್ಮ ಜೊತೆಯಲ್ಲಿ ಸದಾಕಾಲ ಇರೋದಿಲ್ಲ, ಕಷ್ಟಗಳು ಹೊರಟೋಗುತ್ತೆ.
ನೀನು ಅವನಿಗೇನು ಹೇಳ್ಕೊಂಡು ನಿಮ್ಗೆ ಕಂಪ್ಲೇಂಟ್ ಮಾಡ್ಕೊಂಡು ಏನು ಮಾಡೋದು ಬೇಡ. ಇನ್ನ ಬೇಕಾದ್ರೆ ಇವನ್ನ ಕರ್ಕೊಂಬಾ. ಯಾರಿಗೆ ಹೇಳೋ, ಏಳುಗೆ ಏನು ಏನು ಬೇಕಾದ್ರೆ ಕರ್ಕೊಂಬಾ, ಇವನ್ಗೆ ಭಾಗ್ಯ ಕರ್ಕೊಂಡ್ ಬರ್ಬೇಡ.
ಈ ರೀತಿ ಹಸುವಿಗೆ ತಿನ್ನಿಸಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಕೋಟಿ ದೇವತೆಗಳು ಕೂಡ ಹಸುವಿನಲ್ಲಿ, ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ನಾವು ಮುಕ್ಕೋಟಿ ದೇವತೆಗಳನ್ನು ಕೇಳ್ಕೊಳ್ಬೇಕು ಅಂದರೆ ಹಸುವಿಗೆ ಇದನ್ನು ತಿನ್ನಿಸಿದಾಗ ಬಹಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇನ್ನು ಭಯಪಡುವಂಥವರು ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಣೆ ಮಾಡ್ಕೊಳ್ಳಿ, ಅಥವಾ ಕಣ್ಣು ಮುಚ್ಕೊಂಡು ನೀವು ಎಷ್ಟು ಸಾರಿ ನಿಮಗೆ ಸಾಧ್ಯ ಆಗುತ್ತೆ ನೋಡಿ ಅಷ್ಟು ಸಾರಿ ಹೇಳ್ಕೊಳ್ಬಹುದು. ಬಹಳ ಚೆನ್ನಾಗಿರುತ್ತೆ, ಧೈರ್ಯ ಕೊಡುತ್ತೆ. ಆತ್ಮಸ್ಥೈರ್ಯ ಅನ್ನೋದಿದ್ರೆ ನಾವು ಏನು ಬೇಕಾದರೂ ಗೆಲ್ಲಬಹುದು. ಇನ್ನು ಮುಖ್ಯವಾಗಿ ಈ ದಿನ ನೀವು ಕಲ್ಲುಪ್ಪನ ಮನೆಗೆ ಕೊಂಡ್ಕೊಂಡು ಬಂದಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪೌರ್ಣಮಿ ಗ್ರಹಣ ಎರಡೂ ಇರೋದ್ರಿಂದ ನೀವು ಇದು ತುಂಬ ಉತ್ತಮವಾಗಿರುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಪ್ಲೇಟಲ್ಲೂ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಅರಿಶಿಣ, ಕುಂಕುಮ ಹಾಗೂ ಐದು ರೂಪಾಯಿ ಕಾಯಿನನ್ನು ಹಾಕಬೇಕು. ಇದನ್ನು ಇಟ್ಬಿಟ್ಟು ಮನೆಯೆಲ್ಲ ಒಂದು ರೌಂಡು ತೋರಿಸ್ಬೇಕು. ತೋರಿಸ್ಬಿಟ್ಟು ನೀವು ಎಲ್ಲಾದರೂ ಒಂದು ಮೂಲೆಯಲ್ಲಿ ಇಡಬಹುದು. ಇದೇ ಜಾಗದಲ್ಲೇ ಇಡಬೇಕು ಅಂತ ಏನೂ ಇಲ್ಲ. ಅದನ್ನು ಟಚ್ ಮಾಡಬಾರ್ದು, ಕದಲಿಸ್ಬಾರ್ದು, ಬೀಳಿಸ್ಬಾರ್ದು. ಆ ಥರ ಸೇಫ್ಟಿಯಾಗಿ ಇರುವಂಥ ಒಂದು ಪ್ಲೇಸಲ್ಲಿ ಇಡಿ. ಇನ್ನು ತುಂಬ ಜನಕ್ಕೆ ಮನೆಯಲ್ಲಿ ತುಂಬ ಜಗಳಗಳು, ಕಿರಿಕಿರಿ, ಮನಸ್ತಾಪಗಳು, ನೆಮ್ಮದಿ ಅನ್ನೋದಿರಲ್ಲ. ಭಯ ಪಡ್ತಾ ಇರ್ತೀವಿ, ಯಾವುದಕ್ಕಾದರೂ ಆಗಲಿ ಹೊರಗಡೆ ಹೋಗ್ಬೇಕು ಅಂದರು ಇನ್ನೇನೋ ಆಗ್ಬಿಡುತ್ತೇನೋ ಏನೋ ಎತ್ತೋ ಅಂತಂದ್ಬಿಟ್ಟು ಪ್ರತಿನಿತ್ಯ ಭಯ ಪಡ್ತಾ ಇರ್ತಾರೆ ತುಂಬ ಜನ ಸ್ನೇಹಿತರೆ. ಅವರುಗಳು ಯಾವುದಕ್ಕೆ ಆಗಿರಬಹುದು, ಈ ಈ ಗ್ರಹಣದ ಜೊತೆ ಇನ್ನಷ್ಟು ಭಯ ಅನ್ನೋ ಥರ ತುಂಬ ನೋವಲ್ಲಿ ಇರುವಂಥವರು ಕೂಡ ಬಿಳಿ ಎಳ್ಳನ್ನು ತಗೊಳ್ಳಿ. ಬಿಳಿ ಎಳ್ಳು ನಮ್ಮ ಕಷ್ಟಗಳನ್ನು, ನಮಗೆ ಯಾರೇ ಒಂದು ಶತ್ರುಗಳಿದ್ದರೂ ಕೂಡ ಆ ದೋಷ ನಿವಾರಣೆ ಆಗೋದಕ್ಕೆ ಬಹಳ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಸಾಸಿವೆ. ಬಿಳಿ ಸಾಸಿವೆ ಇಲ್ಲ ಅಂತ ಹೇಳು ಹೇಳಿದ್ರೆ ನೀವು ಕಪ್ಪು ಸಾಸಿವೆಯನ್ನು ತಗೊಳ್ಬಹುದು, ತೊಂದರೆ ಇಲ್ಲ. ತಗೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಚೆಲ್ಲೋಗುತ್ತೆ ಅಂದರೆ ನೀವೊಂದು ಪೇಪರಲ್ಲಿ ಫೋಲ್ಡ್ ಮಾಡಿ ಪೊಟ್ಟಣ ಕೊಟ್ಕೊಂಡು ಹೋಗಿ ನೋಡಿ, ಬೇವಿನ ಮರದ ಹತ್ರ ಹೇಳ್ಕೊಳ್ಬೇಕು. ಬೇವಿನ ಮರ ಅನ್ನೋದು ಶಕ್ತಿ ದೇವತೆಗಳು ನಿವಾಸ ಆಗಿರುವಂಥ ಮರ. ಭಾನುವಾರದ ದಿನಗಳಲ್ಲಿ ನಾವು ಎಲ್ಲೂ ಕೂಡ ನೀವು ಹೊಲ ಗಿಡಗಳಲ್ಲಿ, ತೋಟಗಳಲ್ಲಿ ನೆಟ್ಟಿರ್ತಾರೆ, ಪೂಜೆಯನ್ನು ಮಾಡ್ತಾರೆ, ನೋಡಬಹುದು. ಹಳ್ಳಿಗಳಲ್ಲಿ ಜಾಸ್ತಿ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಈ ರೀತಿ ನಾವು ಎಷ್ಟೇ ಮುಂದುವರೆದಿದ್ರೂ ಕೂಡ ನಮ್ಮ ದೇವತೆಗಳು, ನಾವು ನಮ್ಮ ಮನಸ್ಸಿನ ಇಚ್ಛೆಗಳು ಅನ್ನೋದು, ನಮ್ಮ ಭಕ್ತಿ ಅನ್ನೋದು ನಾವು ತೋರಿಸ್ಕೊಳ್ಳೋದಕ್ಕೆ ಇದು ಒಳ್ಳೆಯ ಸಮಯ ಅಂತ ಹೇಳಬಹುದು. ಹೇಳಿಕೊಂಡು ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳ್ತಾ ಅದನ್ನು ಆ ಸಾಸಿವೆಯನ್ನು ಬೇವಿನ ಮರದ ಹತ್ರ ಹಾಕ್ಬಿಟ್ಟು ವಾಪಸ್ ಬರಬೇಕು. ದೇವಸ್ಥಾನಗಳ ಹತ್ರ ಇರುತ್ತಲ್ವ, ಆ ಮರಗಳ ಹತ್ತಿರ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ಗಿಡಗಳ ಹತ್ರ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಇನ್ನು ಕಲ್ಲುಪ್ಪು ಐದು ರೂಪಾಯಿ ಕಾಯಿನ್ ಪರಿಹಾರ ಮಾಡಿರ್ತೀರಲ್ವ, ಬೆಳಗ್ಗೆ ತಗೊಂಡೋಗಿ ಹರಿಯುವ ನೀರು ಅಥವಾ ಹಸಿರು ಗಿಡಗಳ ಹತ್ರ ಹಾಕ್ಬಿಟ್ಟು ಬಂದು ಮನೆಯನ್ನು ಸ್ವಲ್ಪ ಅರಿಶಿಣ ಉಪ್ಪನ್ನು ಹಾಕಿ ಕ್ಲೀನಾಗಿ ಬೇಗ ಒರೆಸ್ಕೊಂಡು ಮನೆಯಲ್ಲಿ ದೀಪ ಹಚ್ಚಬೇಕು. ಯಾಕಂದರೆ ಗ್ರಹಣ ಮುಗ್ದಿರುತ್ತೆ. ನಾವು ಸ ಬೆಳಗ್ಗೆನೆ ಸೋಮವಾರ ಈ ಪರಿಹಾರಗಳನ್ನು ಅಂದರೆ ದೀಪ ಹಚ್ಚೋದು ಕೆಲಸ ಮಾಡ್ಕೊಳ್ತೀವಲ್ವ, ಆ ಥರ ಮಾಡ್ಕೊಳ್ಳಿ. ನೋಡಿ, ಆ ದಿನ ಸೋಮವಾರ ನಿಮಗೆ ಎಷ್ಟು ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.